ಕುಮಟಾದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಿವೇದಿತ್ ಆಳ್ವ ಅವರ ನೇತೃತ್ವದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರ ಅಧ್ಯಕ್ಷತೆಯಲ್ಲಿ ಕುಮಟಾ ಕಾಂಗ್ರೆಸ್ ನಗರ ಘಟಕದ ಸಭೆ ನಡೆಯಿತು.
ಕುಮಟಾ ಕಾಂಗ್ರೆಸ್ ನಗರ ಘಟಕದ ಸಭೆಯಲ್ಲಿ ಪಕ್ಷದ ಸಂಘಟನೆಯ ಕುರಿತು ಚರ್ಚಿಸಲಾಯಿತು. ಮುಂಬರುವ ಪುರಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲು ಕೈಗೊಳ್ಳಬೇಕಾದ ಸಿದ್ಧತೆಯ ಬಗ್ಗೆ ಪಕ್ಷದ ಮುಖಂಡರು ಚರ್ಚಿಸಿದರು. ಆ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದ ಯೋಜನೆಗಳ ಬಗ್ಗೆ ಮತ್ತು ಕಾರ್ಯಕರ್ತರು ಎದುರಿಸುತ್ತಿರುವ ಸಮಸ್ಯೆಯ ಕುರಿತು ಕೂಡ ಚರ್ಚೆ ನಡೆಯಿತು. ಪುರಸಭೆ ವ್ಯಾಪ್ತಿಯ ಪ್ರತಿ ವಾರ್ಡ್ನಲ್ಲೂ ಪಕ್ಷ ಸಂಘಟನೆಯ ಬಗ್ಗೆ ಜಾಗೃತಿ ನಡೆಸುವ ಜೊತೆಗೆ ಅರ್ಹರನ್ನು ಗುರುತಿಸುವ ಜವಾಬ್ದಾರಿಯನ್ನು ಆಯಾ ವ್ಯಾಪ್ತಿಯ ಮುಖಂಡರಿಗೆ ಸೂಚಿಸಲಾಯಿತು. ಸಭೆಯಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷ ಹೊನ್ನಪ್ಪ ನಾಯಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ನಾಯ್ಕ್, ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಅಶೋಕ್ ಗೌಡ, ಪುರಸಭೆಯ ಸದಸ್ಯರಾದ ವಿನಯ ವಿನು ಜಾರ್ಜ್, ಆಶಾ ನಾಯ್ಕ್, ಲಕ್ಷ್ಮೀ ಚಂದಾವರ್ಕರ್, ನಾಮನಿರ್ದೇಶಿತ ಸದಸ್ಯರಾದ ನಾಗರಾಜ ನಾಯ್ಕ್, ಕಾಂತರಾಜ ನಾಯ್ಕ್, ಬಲೀಂದ್ರ ಗೌಡ, ದಾಕ್ಷಾಯಣಿ ಅರಿಗ, ಪದ್ಮಾ ಮುಕ್ರಿ, ಪ್ರಮುಖರಾದ ಬಾಲು ನಾಯ್ಕ್, ರಮೇಶ್ ನಾಯ್ಕ್, ಯೋಗಾನಂದ ಗಾಂಧಿ, ವಿನು ಜಾರ್ಜ್ ಉಪಸ್ಥಿತರಿದ್ದರು. Canara plus news, Kumta.